ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿತ್ತು. ಈಗಾಗಲೇ ಎರಡೂವರೆ ಲಕ್ಷದಷ್ಟು ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರುವಂತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕರ್ನಾಟಕ ರಾಜ್ಯದಲ್ಲಿ ವಿವಿಧ ವೃತ್ತಿಪರ ಕೋರ್ಸುಗಳಿಗೆ ಸೀಟು ಹಂಚಿಕೆ ಮಾಡುವುದಕ್ಕೋಸ್ಕರ ಕರ್ನಾಟಕ ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನು ನಾವು ನಡೆಸ್ತೀವಿ. ಇದರಲ್ಲಿ ಪಿ ಸಿ ಎಂ ಬಿ ನಾಲ್ಕು ಸಬ್ಜೆಕ್ಟ್ಗಳು ಇರುತ್ತೆ. ಕೆಲವರು ಮೂರು ಸಬ್ಜೆಕ್ಟನ್ನು ಮಾತ್ರ ಪರೀಕ್ಷೆಗೆ ಆಯ್ಕೆ ಮಾಡಿಕೊಳ್ತಾರೆ. ತಾವು ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಸಿ ಇ ಟಿಗೆ ಅರ್ಜಿ ಸಲ್ಲಿಸಬೇಕು ಮತ್ತು ಯಾವ ಸಬ್ಜೆಕ್ಟ್ಗಳಲ್ಲಿ ತಾವು ಪರೀಕ್ಷೆಯನ್ನು ಬರಿತೀರಾ ಅಂತನ್ನುವಂಥದ್ದು ಟಿಕ್ ಮಾಡುವಂಥದ್ದಕ್ಕೆ ನಾವು ಕೇಳಿದ್ವಿ. ಮುಂದುವರೆದು ಕೆಲವು ವಿದ್ಯಾರ್ಥಿಗಳು ಸಿ ಇ ಟಿ ಪರೀಕ್ಷೆಯನ್ನು ಬರೀತಾರೆ, ಎನ್ ಎಂ ಸಿ ನಡೆಸುವಂತಹ ನೀಟ್ ಪರೀಕ್ಷೆಯನ್ನು ಸಹ ತಾವು ಬರೀತೀರಾ. ಇತ್ತೀಚಿನ ಸುಪ್ರೀಂ ಕೋರ್ಟು ಮತ್ತು ರಾಜ್ಯ ಕೇಂದ್ರ ಸರ್ಕಾರದ ಆದೇಶದಂತೆ ರಾಜ್ಯದಲ್ಲಿರುವಂತಹ ಮೆಡಿಕಲ್ ಕಾಲೇಜುಗಳಿಗೆ, ಆಯುರ್ವೇದಿಕ್ ಕಾಲೇಜುಗಳಿಗೆ ತಾವು ಅಡ್ಮಿಷನ್ ಪಡಿಬೇಕು ಅಂತಂದರೆ ನೀಟ್ ಪರೀಕ್ಷೆಯನ್ನು ಬರೀಬೇಕು ಮತ್ತು ಕೆ ಇ ಎನಲ್ಲಿ ರಿಜಿಸ್ಟ್ರ್ ಮಾಡ್ಕೊಂಡು ಕೆ ಇ ಮುಖಾಂತರ ಸೀಟನ್ನು ಹಂಚಿಕೆಯನ್ನು ನಾವು ಮಾಡ್ತೀವಿ. ಇಲ್ಲಿ ನಾವು ಕೆ ಇ ಒಂದು ವೇಳೆ ಬ ಕೇವಲ ನಾವು ನೀಟ್ ಪರೀಕ್ಷೆಯನ್ನು ಬರಿತೀವಿ ಅಂತಂದರೆ ತಾವು ಕೆ ಇ ಎನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಎನ್ನುವಂತಹ ದೃಷ್ಟಿಕೋನದಿಂದ ನಾವು ಇದೇ ಅರ್ಜಿಯಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡುವಂಥದ್ದಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಕೆಲವು ವಿದ್ಯಾರ್ಥಿಗಳು ಸಿ ಇ ಟಿ ಪರೀಕ್ಷೆಯನ್ನು ಬರಿತೀರಾ, ನೀಟ್ ಪರೀಕ್ಷೆಯನ್ನು ಬರಿತೀರಾ. ಸಿ ಇ ಟಿ ಪರೀಕ್ಷೆಯಲ್ಲಿ ಯಾವ ಸಬ್ಜೆಕ್ಟನ್ನು ಬರಿತೀರಾ ಅಂತ ಸಹ ತಾವು ಟಿಕ್ ಮಾಡೋದು ಕೇಳಿದ್ವಿ. ಮುಂದುವರೆದು ನೀಟ್ ಮುಖಾಂತರ ಸಹ ನಾವು ಸೀಟು ಹಂಚಿಕೆಗೆ ಭಾಗವಹಿಸುವಂಥದ್ದಕ್ಕೆ ಇಚ್ಛೆ ವ್ಯಕ್ತಪಡಿಸಿದಲ್ಲಿ ತಾವು ನೀಟ್ ಅಂತ ಕ್ಲಿಕ್ ಮಾಡುವಂಥದ್ದಕ್ಕೆ ಸಹ ನಾವು ಹೇಳಿದ್ವಿ. ಅದೇ ರೀತಿ ನಾವು ಆರ್ಕಿಟೆಕ್ಚರಿಗೆ ಸಂಬಂಧಪಟ್ಟಂತೆ ಸಹ ನಾಟಾ ಎಕ್ಸಾಮ್ ಬರೆದವರಿಗೆ ಸಹ ಟಿಕ್ ಮಾಡೋದಕ್ಕೆ ನಾವು ಹೇಳಿದ್ವಿ. ಇತ್ತೀಚೆಗೆ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ ಅನಗತ್ಯವಾಗಿ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ತಮಗೇನೆ ಗೊತ್ತಿದೆ, ನಮ್ಮ ಈಗಾಗಲೇ ಇವತ್ತು ಲಾಸ್ಟ್ ಡೇಟ್ ಸಹ ಆಗಿದೆ ಅರ್ಜಿ ಸಲ್ಲಿಸಲಿಕ್ಕೆ. ಕಳೆದ ವರ್ಷದಕ್ಕಿಂತನೂ ಹತ್ತು ಸಾವಿರ ವಿದ್ಯಾರ್ಥಿಗಳು ಹೆಚ್ಚು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ನೀಟು ಮತ್ತು ಸಿ ಇ ಟಿ ಎರಡನ್ನೂ ಎರಡಕ್ಕೂ ನಮಗೆ ಇಚ್ಛೆ ಇದೆ ಅಂತನ್ನುವಂಥವ್ರು ಸುಮಾರು ಐವತ್ತೆಂಟು ಸಾವಿರ ವಿದ್ಯಾರ್ಥಿಗಳು ರಿಜಿಸ್ಟರ್ ಮಾಡಿಸಿದ್ದಾರೆ. ಕೇವಲ ನೀಟಿಗೆ ನಾವು ರಿಜಿಸ್ಟ್ರ್ ಮಾಡಿದ್ದೀವಿ, ಇಲ್ಲಿ ಸೀಟನ್ನು ಮಾತ್ರ ಪಡಿತೀವಿ ಅಂತನ್ನುವಂಥ ಸುಮಾರು ಮೂವತ್ತ ಎಂಟು ನಲವತ್ತು ಸಾವಿರ ವಿದ್ಯಾರ್ಥಿಗಳು ಸಹ ಬರೀ ನೀಟಿಗೆ ರಿಜಿಸ್ಟರ್ ಮಾಡಿಸಿದ್ದಾರೆ. ಅಂದರೆ ಇದೇನು ತೋರಿಸುತ್ತೆ ಅಂತಂದರೆ ಅರ್ಜಿಯಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ. ಕೆಲವು ಸಾಮಾಜಿಕ ಮಾಧ್ಯಮದಲ್ಲಿ ಕೆಲವು ಚಾನಲ್ಗಳು ನಡೆಸುವಂಥವರು ಅನಗತ್ಯವಾಗಿ ವಿದ್ಯಾರ್ಥಿಗಳಿಗೆ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ನಿಮಗೆ ಹೇಳುವಂಥದ್ದಿಷ್ಟೇ, ಯಾವುದಾದ್ರೂ ಅಧಿಕೃತವಾಗಿ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಬೇಕು ಅಂತಂದರೆ ನಾವು ನಮ್ಮ ಟ್ವಿಟರ್ ಕೆ ಎ ಟ್ವಿಟರ್ ಅಕೌಂಟಲ್ಲಿ ನಾವು ಟೈಮ್ ಟು ಟೈಮ್ ಅಪ್ಡೇಟ್ ಮಾಡ್ತಾ ಇರ್ತೀವಿ. ದಯಮಾಡಿ ಫಾಲೋ ಮಾಡಿ, ನಾವು ಅದರಲ್ಲಿ ಮಾಹಿತಿಯನ್ನು ಕೊಡ್ತೀವಿ. ಈ ಗೊಂದಲಕ್ಕೆ ಸ್ಪಷ್ಟವಾಗಿ ಇನ್ನೊಮ್ಮೆ ಹೇಳುವಂಥದ್ದಾದರೆ, ಯಾರು ಸಿ ಇ ಟಿಗೆ ಅರ್ಜಿಯನ್ನು ಹಾಕ್ತೀರಾ, ಸಿ ಇ ಟಿ ಪರೀಕ್ಷೆಯನ್ನು ಬರೀತೀರಾ, ನೀವು ಅಲ್ಲಿ ಸಬ್ಜೆಕ್ಟನ್ನು ಟಿಕ್ ಮಾಡ್ತೀರಾ. P C M, P C B or P C M B ನಾಲ್ಕು ಸಬ್ಜೆಕ್ಟ್ ಬರೀತೀರಾ ಅಂತೇಳಿ.
ನೀಟ್ ಎಕ್ಸಾಮ್ ಸಹ ತಾವು ಪ ಬರೀತೀರಾ. ಮುಂದಿನ ದಿನಗಳಲ್ಲಿ ಮೆಡಿಕಲ್ ಸೀಟು ಮತ್ತು ಆಯುಷು ಮತ್ತು ಯೋಗ ಆ್ಯಂಡ್ ನ್ಯಾಚುರೋಪತಿ ಈ ಕೆಲವು ನೀಟ್ ಆಧಾರದ ಮೇಲೆ ಏನು ಸೀಟ್ ಹಂಚಿಕೆ ಮಾಡುವಂಥದ್ದು ಇರುತ್ತೆ. ಅವರು ನೀಟ್ ಪರೀಕ್ಷೆ ತಗೊಳ್ತಾ ಇದ್ದೀರಾ ಅಂತ ನಮ್ಮಲ್ಲಿ ಅಪ್ಲಿಕೇಶನಲ್ಲಿ ಬರುತ್ತೆ, ಅದನ್ನು ಸಹ ತಾವು ಟಿಕ್ ಮಾಡಬೇಕು. ಅಲ್ಲಿಗೆ ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಅದು. ಈಗ ನೀಟು ಮಾ ಅರ್ಜಿ ಮಾತ್ರ ಬರಿತೀವಿ ಅಂತಂದವರು ಸಿ ಇ ಟಿ ಬರಿಬೇಕು ಅಂತ ಹೇಳ್ಬೇಕಾ? ಅಗತ್ಯ ಇಲ್ಲ. ಸಿ ಇ ಟಿ ಮಾತ್ರ ನಾವು ಬರಿತೀವಿ ಅಂತನ್ನುವಂಥವ್ರು ನೀಟಿಗೂ ಸಹ ನಾವು ಟಿಕ್ ಮಾಡಬೇಕಾ? ಅಗತ್ಯ ಇಲ್ಲ. ಕೆಲವರು ಬರೀ ಇಂಜಿನಿಯರಿಂಗ್ ಮಾಡಬೇಕು ಅಂತ ಇರುತ್ತೆ, ನಿಮ್ಮದು ಸ್ಪಷ್ಟ ಗುರಿ ಇರುತ್ತೆ, ತಾವು ಸಿ ಇ ಟಿ ಟಿಕ್ ಮಾಡಿ ಸಿ ಇ ಟಿ ಪರೀಕ್ಷೆಯನ್ನು ಬರೀರಿ, ನಾವು ಅದರ ಆಧಾರದ ಮೇಲೆ ನಿಮಗೆ ಸೀಟ್ ಅಲಾಟ್ ಮಾಡ್ತೀವಿ. ಹಾಗಾಗಿ ಆಮೇಲೆ ಇನ್ನೂ ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಕೆಲವರು ನೀಟ್ ಪರೀಕ್ಷೆಯನ್ನು ಬರೆಯುವಂಥವ್ರು ಒಂದು ವೇಳೆ ಅಪ್ಲಿಕೇಶನ್ನಲ್ಲಿ ನೀಟನ್ನು ನಾವು ಟಿಕ್ ಮಾಡಿಲ್ಲ ಅಂತಂದರೆ ತಾವು ಚಿಂತೆ ಮಾಡುವ ಅಗತ್ಯ ಇಲ್ಲ. ಸಿ ಇ ಟಿ ಬರೆಯುವಂಥವ್ರು ಮಾತ್ರ ನೀವು ಸಿ ಇ ಟಿ ಸಬ್ಜೆಕ್ಟನ್ನು ಹಾಕಿದ್ದೀರಾ ಅಂತನ್ನುವಂಥದ್ದು ಮಾತ್ರ ನೋಡಿ. ಯಾಕೆಂದರೆ ಈ ಅಪ್ಲಿಕೇಶನ್ ನಾವು ನಿಮಗೆ ಸಿ ಇ ಟಿ ಪರೀಕ್ಷೆ ಕೊಡುವಂಥದ್ದು ನಮ್ಮ ಅತ್ಯಂತ ಮೊದಲ ಒಂದು ಜವಾಬ್ದಾರಿಯಾಗಿದೆ. ಸಿ ಇ ಟಿ ಎಕ್ಸಾಮು ನಂತರ ನೀಟ್ ವಿದ್ಯಾರ್ಥಿಗಳು ಯಾರಾದ್ರೂ ರಿಜಿಸ್ಟ್ರು ಮಾಡಿಲ್ಲ ನಾವು, ಬಟ್ ಈಗ ನಾವು ರಿಜಿಸ್ಟ್ರು ಮಾಡಬೇಕು ಅಂತಂದರೆ ನಾವು ಮತ್ತೊಮ್ಮೆ ನಿಮಗೆ ಅವಕಾಶ ಕೊಡ್ತೀವಿ. ಆವಾಗ ನೀವು ನೀಟ್ಗೋಸ್ಕರ ರಿಜಿಸ್ಟ್ರು ಮಾಡ್ಕೊಳ್ಬೋದು. ಮತ್ತು ನೀಟ್ ರಿಸಲ್ಟ್ ಬಂದಾದಮೇಲೆ ನೀವು ನೀಟ್ ರಿಜಿಸ್ಟರ್ ನಂಬರ್ ಹಾಕ್ತು ಅಂತಂದರೆ ನಮಗೆ ನೀಟಿಂದನೇ ನಿಮ್ಮದು ರ್ಯಾಂಕನ್ನು ನಮಗೆ ಕೊಡ್ತಾರೆ. ಅದರ ಆಧಾರದ ಮೇಲೆ ನಿಮ್ಮನ್ನು ಸೀಟು ಅಲಾಟ್ಮೆಂಟಿಗೆ ನಾವು ಪರಿಗಣಿಸ್ತೀವಿ. ಹಾಗಾಗಿ ಯಾವ ಗೊಂದಲವೂ ಬೇಡ. ನೀವು ಸಿ ಇ ಟಿಗೆ ಅರ್ಜಿ ಹಾಕಿದ್ದೀನಿ, ನಾನು ನೀಟ್ ಕ್ಲಿಕ್ ಮಾಡಿಲ್ಲ, don't worry. ನಿಮಗೆ ನೀಟ್ ಕ್ಲಿಕ್ ಮಾಡಿಲ್ಲ ಅಂತಂದರೆ ಇವತ್ತು ನೀವು ಸಂಜೆ ತನಕ ಮಾಡ್ಬೋದು. ನೀವು ಮಾಡಿದ್ರೆ ಮಾಡಿ, ಇಲ್ಲ ಅಂತಂದ್ರೂ ಚಿಂತೆ ಇಲ್ಲ. ನಿಮಗೆ ಮತ್ತೊಮ್ಮೆ ನಾವು ನೀಟಿಗೆ ಮಾತ್ರ ರಿಜಿಸ್ಟ್ರ್ ಮಾಡುವಂಥದ್ದಕ್ಕೆ ಅವಕಾಶ ಕೊಡ್ತೀವಿ. ಮುಂದುವರೆದು ಡಾಕ್ಯುಮೆಂಟ್ ಪರಿಶೀಲನೆ ಮಾಡುವಂಥದ್ರ ಬಗ್ಗೆ ಈಗಾಗಲೇ ನಾನು ಲಿಖಿತವಾಗಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ. Kannada medium, rural, religious minority, linguistic minority claim ಮಾಡಿರುವಂತಹ ವಿದ್ಯಾರ್ಥಿಗಳು ತಮ್ಮ ಮೂಲ ದಾಖಲೆಗಳನ್ನು ನಿಮ್ಮ ಕಾಲೇಜಿನ ಪ್ರಾಚಾರ್ಯರ ಬಳಿ ಅಥವಾ ಯಾವುದೇ ಸರ್ಕಾರಿ ಕಾಲೇಜಿನ ಪ್ರಾಚಾರ್ಯರ ಬಳಿ ಮೂಲ ದಾಖಲೆಗಳನ್ನು ತೋರಿಸಿದ್ರೆ ಪ್ರಿನ್ಸಿಪಾಲಿಗೆ ಒಂದು ಲಾಗಿನ್ ಕೊಟ್ಟಿದ್ದೀವಿ. ಅವ್ರ ಲಾಗಿನ್ನಲ್ಲಿ ಹೋಗ್ಬಿಟ್ಟು ನಿಮ್ದು ವೆರಿಫೈ ಮಾಡಿ ವೆರಿಫೈಡ್ ಎಸ್ ಅಂತೇಳಿ ಟಿಕ್ ಮಾಡ್ತಾರೆ. ಈಗ ಪರೀಕ್ಷೆ ಸಮಯ ಇದೆ. ಈ ಸಂದರ್ಭದಲ್ಲಿ ಕಾಲೇಜುಗಳಿಗೆ ಹೋಗುವಂಥದ್ದು, ಕಾಲೇಜಲ್ಲಿ ಸಹ ಪ್ರಿನ್ಸಿಪಾಲ್ ನಿಮಗೆ ಸ್ಪಂದಿಸುವಂಥದ್ದು ಕೆಲವೊಮ್ಮೆ ಕಷ್ಟ ಅನ್ನುವಂಥದ್ದು ನಮಗೆ ಮಾಹಿತಿ ಬಂದಿದೆ. ನೀವೇನು ಚಿಂತೆ ಮಾಡುವಂಥ ಅಗತ್ಯ ಇಲ್ಲ. ಪರೀಕ್ಷೆಯ ನಂತರ ಸಹ ತಾವು ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಸ್ಕೊಳ್ಬಹುದು. ನೀವು ಗಡಿಬಿಡಿ ಮಾಡಿಬಿಟ್ಟು ಈಗಲೇ ಕಾಲೇಜಿಗೆ ಹೋಗಿ ಅಲ್ಲಿ ನೀವು ಅಷ್ಟು ನೀವು ಓದೋದನ್ನು ಬಿಟ್ಟು ಕಾಲೇಜಿಗೂ ತೊಂದರೆ ಮಾಡುವಂಥದ್ದಿಲ್ಲ. ನಿಮ್ಮ ಇದರಲ್ಲಿ ಯಾರೆಲ್ಲ ಕರ್ನಾಟಕದಲ್ಲಿ ಸ್ಟ್ಯಾ ಸ್ಯಾಟ್ಸ್ ಡಾಕ್ಯುಮೆಂಟ್ ಪ್ರಕಾರ ಎ ಹಾಕ್ಬಿಟ್ಟು ಏಳು ವರ್ಷ ಸೆವೆನ್ ಇಯರ್ಸ್ ವೆರಿಫೈಡ್ ಅಂತ ಬಂದಿದೆ, ಹೋಗಾಗತ್ತೆ ಇಲ್ಲ. ನಾನು ಹೇಳಿದ್ದೀನಿ ನಾಲ್ಕೇ ಕೆಟಗರಿ, ಕನ್ನಡ, ಯಾರು ಕನ್ನಡ ಮೀಡಿಯಂ ರಿಸರ್ವೇಷನ್ ಕ್ಲೈಮ್ ಮಾಡ್ತಿರೋರು, ರೂರಲ್ ಮೀ ರೂರಲ್ ಕ್ಲೈಮ್ ಮಾಡ್ತಿರುವಂಥವ್ರು, ಮತ್ತು ಲಿಂಗ್ವಿಸ್ಟಿಕ್ಕು ಮತ್ತು ಆ ರಿಲಿಜಿಯಸ್ ಮೈನಾರಿಟಿ ಕ್ಲೈಮ್ ಮಾಡ್ತಿರುವಂಥವ್ರು, ನೀವು ಹೋಗಿ ಕಾಲೇಜಲ್ಲಿ ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ. ಇಲ್ಲ ಈಗ ಮಾಡಿಸ್ಕೊಳ್ಳಿಲ್ಲ ಅಂತ ಚಿಂತೆ, ದಯಮಾಡಿ ಎಕ್ಸಾಮಿಗೆ ನೀವು ಓದಿ, ಎಕ್ಸಾಮ್ ನಂತರ ಹೋಗಿ ನೀವು ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ. ಆಮೇಲೆ ನಿಮಗೆ ಗೊತ್ತಿರಲಿ, ಉದಾಹರಣೆಗೆ ಇವತ್ತು ನಾನು ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಕಿಲ್ಲ, ಇವತ್ತು ಲಾಸ್ಟ್ ಡೇಟ್ ಆಗಿದೆ, N C L C certificate ನಮಗೆ ಇನ್ನೂ ಕೊಟ್ಟಿಲ್ಲ, ಲಾಸ್ಟ್ ಡೇಟ್ ಆಗಿಬಿಟ್ಟಿದೆ, ನನಗೆ ಆ ರಿಸರ್ವೇಷನಿಂದ ನಾನು ತಪ್ಪೋಗ್ಬಿಡ್ತೀನಿ, ದಯಮಾಡಿ ನೀವು ಚಿಂತೆ ಮಾಡಬೇಡಿ. ನಾವು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಿಮಗೋಸ್ಕರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಿರಂತರವಾಗಿ ನಾವು ಚಿಂತೆ ಚಿಂತನೆ ಮಾಡ್ತಿರ್ತೀವಿ. ದಯಮಾಡಿ ನೀವು ಪರೀಕ್ಷೆ ಎಲ್ಲ ಮುಗಿಸ್ಕೊಳ್ಳಿ. ಪರೀಕ್ಷೆ ನಂತರ ಸಹ ನಾವು ಎಡಿಟ್ ಆಪ್ಷನ್ನನ್ನು ಕೊಟ್ಟಾಗ ಸಹ ನೀವು ಅಪ್ಡೇಟ್ ಮಾಡಬಹುದು. ಇದಕ್ಕೆ ಏನು ಈಗ ನಾವು ಇಲ್ಲಿ ಇವತ್ತೇನು ಲಾಸ್ಟ್ ಡೇಟ್ ಮಾಡಿದ್ದೀವಿ, ನಾವು ನಿಮ್ಮದು ಡೇಟಾ ತಗೊಂಡ್ಬಿಟ್ಟು ನಿಮಗೆ ಪರೀಕ್ಷೆ ಕೊಡುವಂಥದ್ದಕ್ಕೆ ನಾವು ಸಿದ್ಧತೆಯನ್ನು ಮಾಡ್ಕೊಂತೀವಿ, ನಿಮಗೆ ಪರೀಕ್ಷೆಯನ್ನು ಕೊಡ್ತೀವಿ. ಯಾವುದೇ ರಿಸರ್ವೇಷನ್ ಹಾಕಿಲ್ಲ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಲ್ಲ, ಆ ರಿಸರ್ವೇಷನ್ ನಾನು ಕ್ಲೈಮ್ ಮಾಡಿದ್ದೆ, ಅದು ಏನೋ ರಿಫ್ಲೆಕ್ಟ್ ಆಗಿಲ್ಲ ತಾಂತ್ರಿಕ ದೋಷದಿಂದ, don't worry. ಪರೀಕ್ಷೆ ಮುಗಿಲಿ, ನಿಮಗೆ ಟೆನ್ ಡೇಸ್ ನಾನು ಟೈಮ್ ಕೊಡ್ತೀನಿ. ಆ ಟೈಮಲ್ಲಿ ನೀವು ಮತ್ತೊಮ್ಮೆ ಎಲ್ಲ ಪ್ರಾಪರಾಗಿ ಅಪ್ಡೇಟ್ ಮಾಡ್ಕೊಂಡ್ವಂತ್ರಿ. ನಿಮ್ಮ ರಿಸರ್ವೇಷನ್ನು ಇದೆಲ್ಲದೂ ನಮಗೆ ಬೇಕಾಗಿರುವಂಥದ್ದು ನಿಮ್ಮ ಸೀಟ್ ಅಲಾಟ್ಮೆಂಟಿಗೋಸ್ಕರ. ಹಾಗಾಗಿ ಪರೀಕ್ಷೆ ಆಗುತ್ತೆ, ಪರೀಕ್ಷೆ ಆದಮೇಲೆ ನಿಮಗೆ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಬರೋದ್ರೊಳಗಡೆ ನಮಗೆ ಸಾಕಷ್ಟು ಸಮಯ ಇದೆ, ಅಲ್ಲಿ ನಾವು ನಿಮಗೆ ಅವಕಾಶ ಕೊಡ್ತೀವಿ. ಆಮೇಲೆ ಕೆಲವು ಸ್ಪೆಷಲ್ ಕ್ಯಾಟಗರಿ ಅವರಿದ್ದಾರೆ, ಎನ್ ಸಿ ಸಿ, ಡಿಫೆನ್ಸು, ಇವ್ರುಗಳೆಲ್ಲ ಸ್ಪೋರ್ಟ್ಸ್ ಕೋಟಾ, ನಿಮ್ಮದೆಲ್ಲ ಕ್ಲೈಮ್ಡು ಮತ್ತು not verified ಅಂತ ನಿಮ್ಮ ಅರ್ಜಿನಲ್ಲಿ ಬಂದಿರುತ್ತೆ. ನೀವು ಚಿಂತೆ ಮಾಡಬೇಡಿ, ನೀವು ಪರೀಕ್ಷೆಗೆ ಓದಿ, ಪರೀಕ್ಷೆ ನಂತರ ನಿಮ್ಮನ್ನು ನಾವು ಕೆ ಇ ಎಗೆ ಇನ್ವೈಟ್ ಮಾಡ್ತೀವಿ. ತಾವು ಬಂದು ಮೂಲ ದಾಖಲೆಗಳನ್ನು ತೋರಿಸಿದ್ರೆ ಸಂಬಂಧಪಟ್ಟ ಸ್ಪೋರ್ಟ್ಸ್ ಅಂದರೆ ಸ್ಪೋರ್ಟ್ಸ್ ಇಲಾಖೆಯವರು ಇರ್ತಾರೆ, ಎನ್ ಸಿ ಸಿ ಅಂತಂದರೆ ಎನ್ ಸಿ ಸಿ ಅವರು ಇರ್ತಾರೆ, ಅವರು ವೆರಿಫೈ ಮಾಡ್ತಾರೆ. ಈಗ ಎನ್ ಸಿ ಸಿ ಅವರು ಸರ್ ನಮ್ಗೆ ಇನ್ನೂ ಎಕ್ಸಾಮ್ ಬರ್ದಿದ್ದೀವಿ, ಸರ್ಟಿಫಿಕೇಟೇ ಬಂದಿಲ್ಲ, ನಾವು ಅರ್ಜಿನಲ್ಲಿ ಕ್ಲೈಮ್ ಸಹ ಮಾಡಿಲ್ಲ, ಚಿಂತೆ ಮಾಡಬೇಡಿ. ನೀವು ಎಕ್ಸಾಮ್ ಆದಮೇಲೆ ನಾನು ಎಡಿಟಿಗೆ ಆಪ್ಷನ್ ಕೊಡ್ತೀನಿ, ಅವಾಗ ನೀವು ಕ್ಲೈಮ್ ಮಾಡಿ ಬಂದು ಡಾಕ್ಯುಮೆಂಟನ್ನು ಸಬ್ಮಿಟ್ ಮಾಡಿ. ಕ್ಯಾಸ್ಟ್ ಹಾಕಿಲ್ಲ ಸರ್, ತಹಶೀಲ್ದಾರ್ ಇನ್ನೂ ಕೊಟ್ಟಿಲ್ಲ, ನೀವು ಚಿಂತೆ ಮಾಡಬೇಡಿ, ಎಕ್ಸಾಮ್ ಆದಮೇಲೆ ನಿಮಗೆ ಎಡಿಟಿಗೆ ಕೊಡ್ತೀವಿ, ಮತ್ತೊಮ್ಮೆ ತಾವು ಕ್ಯಾಸ್ಟ್ ಹಾಕ್ಕೊಳ್ಬೋದು. ಇದು ನಿಮ್ಮದು ರಿಸರ್ವೇಷನ್ ಪದೇ ಪದೇ ಏನು ಚೇಂಜ್ ಆಗಲ್ಲ. ಹಂಗಾಗಿ ನಾವು ನಿಮಗೆ ಕೊನೆ ತನಕ ಫೆಸಿಲಿಟೇಟ್ ಮಾಡ್ತೀವಿ. ನಮ್ಮ ಕೆ ಎ ಇಂದ ಏನು ಇನ್ಫಾರ್ಮೇಷನ್ ಅಧಿಕೃತವಾಗಿ ನಾವು ಕೊಡ್ತೀವಿ, ನಮ್ಮ ಟ್ವಿಟರ್ ಅಕೌಂಟಲ್ಲಿ ಕೊಡ್ತೀವಿ, ಅದು ಫೈನಲ್ಲು. ಈಗ ನಾವು ಕೊಟ್ಟಂಥ ಮಾಹಿತಿನ ಬೇರೆ ಬೇರೆಯವರು ಸಾಮಾಜಿಕ ಜಾಲತಾಣಗಳಲ್ಲಿ ಬೇರೆ ಬೇರೆ ರೀತಿ ಇಂಟರ್ಪ್ರಿಟೇಷನ್ ಮಾಡಿ ನಿಮಗೆ ಮಿಸ್ಗೈಡ್ ಮಾಡ್ತಾರೆ. ದಯಮಾಡಿ ಮಿಸ್ಗೈಡ್ ಆಗಬೇಡಿ, ನಿಮ್ಮ ಜೊತೆ ನಾವಿದ್ದೀವಿ. ಪ್ರತಿ ಹಂತದಲ್ಲಿ ನಾವು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀವಿ. ನಿಮಗೆ ಯಾವುದೇ ರೀತಿ ತೊಂದರೆ ಆಗದಿಲ್ದಿರೋ ರೀತಿ ನಾವು ಫೆಸಿಲಿಟೇಟ್ ಮಾಡ್ತೀವಿ. ಹಾಗಾಗಿ ನೀವು ಸದ್ಯಕ್ಕೆ ಪರೀಕ್ಷೆಗೆ ಸರಿಯಾದ ರೀತಿಯಲ್ಲಿ ಅಭ್ಯಾಸ ಮಾಡಿ, ಒಳ್ಳೆ ರೀತಿಯಲ್ಲಿ ಪರೀಕ್ಷೆ ಬರೀರಿ. ನಿಮ್ಮ ಅಪ್ಲಿಕೇಶನಲ್ಲಿ ಸಣ್ಣ ಪುಟ್ಟ ಲೋಪದೋಷ ಆಗಿತ್ತು ಅಂತಂದರೆ ನಾವು ಪರೀಕ್ಷೆ ಆದ ನಂತರ ನಿಮಗೆ ಎಡಿಟ್ ಆಪ್ಷನ್ ಕೊಟ್ಟು ಸರಿಪಡಿಸುವಂಥದ್ದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು.